ಸತ್ಯ ವಿಚಾರಗಳನ್ನು ನಿಮಗೆ ತಿಳಿಸುವ ಪ್ರಯತ್ನದಲ್ಲಿ DVG voice ಸದಾ ಸಿದ್ಧವಿರುತ್ತದೆ. ಎಂದೆಂದಿಗೂ ನಿಮ್ಮೊಂದಿಗೆ, ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ಇದು ನಿಮ್ಮ ವಾಹಿನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ನಾನು ಇವತ್ತು ಬಹಳ ವಿಶೇಷವಾಗಿ ಒಂದು ಧರ್ಮಸ್ಥಳದ ವಿಚಾರವಾಗಿ ತಿಳಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನೇರವಾಗಿ ನೀವು ನಮಗೆ ತಿಳಿಸ್ಬೋದು. ಕೆಳಗಡೆ ನನ್ನ ಫೋನ್ ನಂಬರ್ ಬರ್ತಾ ಇರುತ್ತೆ ಡಿಸ್ಪ್ಲೇಯಲ್ಲಿ, ಅದಕ್ಕೆ ವಾಟ್ಸಪ್ ಮುಖಾಂತರ ಆದರೂ ತಿಳಿಸಿ, ಇಲ್ವಾ ನಿಮ್ಮ ಕಡೆ ಯಾವುದಾದ್ರೂ ರೆಕಾರ್ಡ್ಸ್ ಇದ್ದರೆ. ಯಾಕೆ ಅಂತ ಹೇಳಿದರೆ ಇದು ಸಮಾಜಕ್ಕೆ ಕಳಂಕ ಆಗಿರ್ತಕ್ಕಂಥ ಒಂದು ಸ್ಟೋರಿ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗುತ್ತೆ, ಅದನ್ನು ನಾವು ಮಾಡಲೇಬೇಕಾಗಿದೆ. ಸತ್ಯ ವಿಚಾರಗಳನ್ನು ತಿಳಿಸುವ ಪ್ರಯತ್ನದಲ್ಲಿ DVG voice ಸದಾ ಸಿದ್ಧವಿರುತ್ತದೆ ಅಂತ ಹೇಳ್ತಾ, ಏನು ಇವತ್ತು ಧರ್ಮಸ್ಥಳದ ಪ್ರಕರಣಗಳ ಬಗ್ಗೆ ಒಂದರ ಮೇಲೊಂದೇ ಒಂದರ ಮೇಲಂತೆ ಬರ್ತಾ ಇದ್ದಾವೆ. ಇವತ್ತು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಇವತ್ತು ಬೆಳಕಿಗೆ ಬಂದಿದ್ದಾರೆ. ಬಟ್ ಅವರು ಹಿಂದೆ ಅವರು ಕೊಟ್ಟಿರ್ತಕ್ಕಂಥ ಶ್ರಮದ ಫಲ ಇವತ್ತು SIT ತನಿಖೆ ಆಗಿರೋದು. ಅವರು ಅಂದು ಮುಖ್ಯಮಂತ್ರಿ ಅವರಿಗೆ ಲೆಟರ್ ಬರೆದು SIT ತನಿಖೆಗೆ ಏನು ಬೇಕೋ ಅದೆಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದೆ ಈ ನಾಗಲಕ್ಷ್ಮಿ ಮೇಡಮ್ ಅವರು, ಚೌಧರಿ ಮೇಡಮ್ ಅವರು. ಬಟ್ ಇಲ್ಲಿ ಎಲ್ಲಿ ಮಿಸ್ಗೈಡ್ ಆಗ್ತಾ ಇದೆ ಅಂತ ಹೇಳಿದರೆ, ಈ ರಾಜಕೀಯ ಎಂಬ ಬಣ್ಣವನ್ನು ಬಳ್ಕೊಂಡು ಅಡ್ಡಾಡ್ತಾ ಇರ್ತಕ್ಕಂಥ ಬಡ್ಡಿ ಮಕ್ಕಳ ಕಡೆಯಿಂದಾಗಲೇ ಕಂಡ್ರೆ ಇಷ್ಟ ಕಂಡೆಲ್ಲ ಅಲ್ಲಿ ಕೆಲಸ ಆಗ್ತಾ ಇರೋದು. ಯಾವನಾರಾದರೂ ಆಗಿಲ್ಲ, ಅವನು ಎಂಥವನೇ ಆಗಿರಲಿ, ಸಮಾಜದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಅದರದ್ದೇ ಆದಂಥ ಒಂದು ಕರ್ತವ್ಯ ಇದೆ. DKಶಿ ಅವ್ರಿಗೆ ಏನು ಬೇಕು, ಯಾಕೆ ಬೇಕು? ಆರ್ ಅಶೋಕ್ ಅವ್ರಿಗೆ ಯಾಕೆ ಬೇಕು? ಮಾಧ್ಯಮದವ್ರಿಗೆ ಯಾಕೆ ಬೇಕು? ಸಮಾಜ ಸೇವಕರು ಅಂತ ಹೇಳ್ಕೊಂಡು ಅಡ್ಡಾಡೋಂಥ ಸುಲೇಬೆಲಿಗೆ ಯಾಕೆ ಬೇಕು? ಕಿರಿಕ್ ಕೀರ್ತಿಗೆ ಯಾಕೆ ಬೇಕು? ಅಜಿತ್ ಹನುಮಕ್ಕನವರಿಗೆ ಯಾಕೆ ಬೇಕು? ರಾಕೇಶ್ ಶೆಟ್ಟಿಗೆ ಯಾಕೆ ಬೇಕು? ಇದನ್ನೆಲ್ಲ ಹೇಳ್ತೀನಿ. ಯಾಕೆ ಬೇಕು ಅಂತ ಹೇಳಿದ್ರೆ, ಅವ್ರು ಹಾಕಿರೋ ಎಂಜಲು ತಿಂದ್ಬಿಟ್ಟಿದ್ದಾರಲ್ಲ, ನಮ್ಮ ಬ್ರದರ್ ಒಬ್ರು ಹೇಳ್ತಾ ಇರ್ತಾರಲ್ಲ ನೋಡಿ, ಅದು ಸುದ್ದಿ ಸರ್ಕಲ್ ಅಂತ ಬರುತ್ತೆ, ಅದರಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ ಸ್ಯಾಟಲೈಟ್ ಚಾನಲ್ಗಳ MDಗಳನ್ನು. ಬಟ್ ಅವರು ಹೆಸರಿಡ್ದು ಹೇಳಲ್ಲ, ನಾನು ಹೆಸರಿಡ್ದೇ ಹೇಳ್ತೀನಿ. ಯಾಕೆಂದರೆ ಸತ್ಯ ವಿಚಾರಗಳನ್ನು ನೇರವಾಗಿ ತಿಳಿಸೋದೇ ನನ್ನ ಪ್ರಯತ್ನ. ಹಾಗಂತ ಅವ್ರ ಬಗ್ಗೆನೂ ನಾನೇನು ಹೇಳಲ್ಲ. ಯಾಕೆ ಅಷ್ಟೊಂದು ಹೆಣಗಳು ಸಿಕ್ಕುವಂತಂದ್ರೂ ಎನ್ಕ್ವೈರಿ ಮಾಡ್ತಾ ಇಲ್ಲ? ಆಯ್ತು, ಇವತ್ತು ಆರೋಪ ಮಾಡೋದು ಪೊಲೀಸ್ ಕೆಲಸ, ಆರೋಪದಲ್ಲಿ ಅವ್ರನ್ನ ಇಟ್ಟಿರಲಿ, ಅಪರಾಧಿ ಅಂತ ಸಾಬೀತು ಮಾಡೋದು ಕೋರ್ಟ್. ನೋಡಿ, ಪ್ರತಿಯೊಬ್ಬರು ನೀವೆಲ್ಲರೂ ತಿಳ್ಕೋಬೇಕಾಗಿರ್ತಕ್ಕಂಥ ವಿಚಾರ ಭಾಳ ಶಾರ್ಟ್ಕಟ್ ತಿಳ್ಕೊಳ್ಳಿ. ಇವತ್ತು ಕನ್ಫ್ಯೂಷನ್ನು, ಕುಮಾರಸ್ವಾಮಿಗೆ ಓಟ್ ಹಾಕಬೇಕು, ಯಡಿಯೂರಪ್ಪನಿಗೆ ಓಟ್ ಹಾಕಬೇಕು, ಸಿದ್ದರಾಮಯ್ಯನಿಗೆ ಓಟ್ ಹಾಕಬೇಕು. ಪಕ್ಷಗಳನ್ನು ನೋಡಿ, ಅವ್ರು ಮೂವರೇ ಬರೋದು. ಯಾಕೆಂದರೆ ಮಾಜಿ CMಗಳು.
ಈಗ DKಶಿ ಆಗ್ತಾರೆ ಅಂತ ಬರುತ್ತೆ. ಮತ್ತು ಸಿದ್ದರಾಮಯ್ಯ ಸುಮ್ಮನೆ ಬಿಟ್ಬಿಡ್ತಾರಾ? ಮಗನ್ನು DCM ಮಾಡ್ತಾರೆ. ಮತ್ತು ಸತೀಶ್ ಜಾರಕಿಹೊಳಿ ಅವ್ರಿಗೊಂದು ಖಾತೆ ಕೊಡ್ತಾರೆ, KPCCನೋ ಇನ್ನೊಂದು ಯಾವುದೋ ಒಂದು ಕೊಡ್ತಾರೆ. ನಾನು ಯಾಕೆ ಈ ರಾಜಕೀಯದ ಬಗ್ಗೆ ಇಷ್ಟೊಂದು ನೆಗ್ಲಿಜೆನ್ಸಿಯಾಗಿ ಮಾತಾಡ್ತೀನಿ ಅಂತ ಹೇಳಿದರೆ, ಅವರು ಕೋಟಿಗಟ್ಟಲೆ ಹಣ ಚೆಲ್ಲಿ ರಾಜಕೀಯಕ್ಕೆ ಬಂದಿರ್ತಾರೆ. ಹಣ ಮಾಡೋದಕ್ಕೆ ಅವ್ರಿಗೆ ಏನು ಬೇಕೋ ಅದನ್ನು ಮಾಡ್ಕೊಂಡು ಹೋಗ್ತಾರೆ. ನೀವು ಜನರು ಅರ್ಥ ಮಾಡ್ಕೋಬೇಕು, ಎಂಥವ್ರನ್ನ ಆಯ್ಕೆ ಮಾಡಬೇಕು ಅಂತ. ಅದು ಬಿಟ್ಬಿಟ್ಟು ನಮಗೆ ಇಲ್ಲಿ ನ್ಯಾಯ ಸಿಕ್ಕಿಲ್ಲ, ಅಲ್ಲಿ ನ್ಯಾಯ, ಎಲ್ಲೂ ನ್ಯಾಯ ಸಿಗಲ್ಲ. ನಾನು ಸ್ವಲ್ಪ ದಿವಸ ಆದರೆ ಎಲ್ಲೂ ಸಿಗೋದಿಲ್ಲ ನ್ಯಾಯ. ಖರೀದಿ ಆಗ್ಬಿಟ್ಟಿದ್ದಾವೆ, ಎಲ್ಲ ಖರೀದಿ ಆಗ್ಬಿಟ್ಟಿದ್ದಾವೆ. ಸ್ವಲ್ಪ ಜನ ಒಳ್ಳೆಯವರಿದ್ದಾರೆ. ಆ ಸ್ವಲ್ಪ ಜನದಲ್ಲಿ ಇದೊಂದು ಸ್ವಲ್ಪ ವಿಚಾರ, ಸ್ವಲ್ಪ ಜನರಿಗೆ ಅಷ್ಟೇ ನಮ್ಮವೆಲ್ಲ ಧ್ವನಿಗಳು ಮುಟ್ಟೋದು. ಯಾಕೆ ಅಂದರೆ ದೊಡ್ಡ ದೊಡ್ಡವರೆಲ್ಲ ದೊಡ್ಡ ಭ್ರಷ್ಟಾಚಾರ ಆಗ್ಬಿಟ್ಟಿದ್ದಾರೆ, ಚಿಕ್ಕ ಚಿಕ್ಕವರು ಚಿಕ್ಕ ಭ್ರಷ್ಟಾಚಾರ ಆಗ್ಬಿಟ್ಟಿದ್ದಾರೆ. ಈ ಭ್ರಷ್ಟಾಚಾರ ಭ್ರಷ್ಟಾಚಾರ ಸೇರ್ಕೊಂಡ್ಬಿಟ್ಟು ಸಮಾಜದಲ್ಲಿ ಕಳಂಕಿತರಾಗ್ಬಿಟ್ಟಿದ್ದಾರೆ. ಒಳ್ಳೆಯವ್ರಿಗೂ ಕೆಟ್ಟ ಹೆಸರು ಬರ್ತಾ ಇರುತ್ತೆ. ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದು ಬೇಡ. ನಾವಿಲ್ಲೇನು ಬೇಕು, ನಮಗೆ ರಾಜಕೀಯನೂ ಬೇಡ, ಇನ್ನೊಂದು ಬೇಡ, ವಗೇರ ವಗೇರ ಎಲ್ಲ ಸೈಡ್ಗೆ ಇಟ್ಬಿಡೋಣ. ಈಗ ಅಟ್ ಪ್ರೆಸೆಂಟ್ ಧರ್ಮಸ್ಥಳದ ಸಿಚುವೇಶನ್ ಬಗ್ಗೆ ಮಾತಾಡೋಣ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಯಾವ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಆ ವ್ಯಕ್ತಿಯನ್ನ ಹೋಗಿ ಎನ್ಕ್ವೈರಿ ಮಾಡಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ಕರ್ತವ್ಯ. ನೋಡಿ, ಈ ಪೊಲೀಸ್ ಬಗ್ಗೆ ನನಗೆ ಯಾಕೆ ಈ ರೀತಿ ಹೇಳ್ತೀನಿ ಅಂತ ಹೇಳಿದ್ರೆ, ಪೊಲೀಸ್ನವರು ಅವ್ರಿಗೆ ಸಟ್ಟಾದ್ರು ಅಂತ ಹೇಳಿದ್ರೆ ಚಾರ್ಜ್ ಶೀಟಲ್ಲಿ ಅವ್ರ ಹೆಸರೇ ಇಟ್ಕೊಳ್ಳಲ್ಲ ಅಂತ ಅನ್ನೋದು ಈ ಬೇವು ಮಕ್ಕಳಿಗೆ ಗೊತ್ತು. ಹಾಗಾಗಿ ಅಂಥವ್ರಿಗೆ ಸಪೋರ್ಟ್ ಮಾಡ್ಕೊತ ಹೋಗ್ತಾರೆ ಆ ಆರೋಪಿ ಸ್ಥಾನದಲ್ಲಿ ಇರಬೇಕಾದಂಥವ್ರು. ಇಲ್ಲಿ ಆ ವರ್ಷಿಗಳು ಏನು ಮಾಡಬೇಕಾಗಿತ್ತು? ತಪ್ಪಿದ್ರೆ ತಪ್ಪಿದೆ, ಸರಿ ಇದ್ರೆ ಸರಿ ಇದೆ. ಆ ತಪ್ಪು ಸರಿ ಆರೋಪ ಅವ್ರಿಗೆ ಅವಶ್ಯಕತೆ ಇಲ್ಲ ಪೊಲೀಸ್ನವರಿಗೆ, ಎನ್ಕ್ವೈರಿ ಮಾಡ್ಬೇಕಷ್ಟೇ. ಅಕಸ್ಮಾತು ಅವ್ರಿಗೆ ಏನಾದರೂ ಎವಿಡೆನ್ಸ್ ಸಿಕ್ಕರೆ ಕೋರ್ಟಿಗೆ ಕೊಡಬೇಕು. ಟಾರ್ಚರ್ ಮಾಡಂಗಿಲ್ಲ, ಹೊಡಿಯಂಗಿಲ್ಲ, ಬಡಿಯಂಗಿಲ್ಲ. ಇವರೆಲ್ಲ ಏನು ಮಾಡ್ಬಿಟ್ಟಿದ್ದಾರೆ, ಕೆಲವು ಬಕೀಟರ್ಸ್ಗಳನ್ನ, ಕೆಲವು ಫಾಲೋವರ್ಸ್ಗಳನ್ನೆಲ್ಲ ಚಾಲ್ತಿಯಲ್ಲಿ ಇಟ್ಟಿರ್ತಾರೆ. ಅಂತ ಭ್ರಷ್ಟ ಪೊಲೀಸ್ನವ್ರ ಬಗ್ಗೆ ನಾನು ಹೇಳ್ತಿರೋದು. ಇಲ್ಲಿ ಧರ್ಮಸ್ಥಳದ ಕೇಸ್ ವಿಚಾರವಾಗಿಯೂ ಹಂಗೆ ಆಗಿದೆ. ಇವತ್ತಿನವರೆಗೂ ಆ ದೊಡ್ಡವರು ಅನಿಸ್ಕೊಂಡಿರ್ತಕ್ಕಂಥ ದೇವಮಾನವರನ್ನ ಯಾರಾದರೂ ಹೋಗಿ ಪ್ರಶ್ನೆ ಮಾಡಿದಾರಾ? ಎರಡನೇದು, ಇವರು ಅಲ್ಲಿ ಏನು ನಡೆದೇ ಇಲ್ಲ ಅಂತ ಹೇಳಿದ ಮೇಲೆ ಕೋರ್ಟಿಗೆ ಹೋಗಿ ಸ್ಟೇ ತರ ಅಂತದ್ದು ಏನಿದೆ? ಸುತ್ತಮುತ್ತಲಿನಲ್ಲಿ ಯಾರೇ ಸತ್ರು ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಹೇಳೋದು ಸರ್ಕಾರದ ಒಂದು ಸಿದ್ಧಾಂತ ಅಥವಾ ಸರ್ಕಾರದ ಒಂದು ಕರ್ತವ್ಯ. ಆದರೆ ಯಾಕೆ ಈ KC ಆಸ್ಪತ್ರೆ ಅಂದರೆ ಈ ಹೆಗಡೆಯವರ ಆಸ್ಪತ್ರೆಗೆ ಹೋಗ್ತವೆ?
ನೋಡಿ, ಒಂದೊಂದು ವಿಚಾರ ಚರ್ಚೆ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಇದ್ದಾವೆ. ಆದರೆ ಇಲ್ಲಿ ಆ ರೀತಿಯಾಗಿ ಪ್ರಶ್ನೆ ಮಾಡೋಂಥ SITಗಳು ಹೋಗ್ತಾ ಇಲ್ವಲ್ಲ, ಅದು ಬೇಜಾರು. ಅದೇ ತಿಮ್ಮರೋಡಿಯವರು, ಅದೇ ಮುಟಣ್ಣನವರು, ಅದೇ MD Shameer, ಅದೇ ಇವರು ಅದು ವಿಠಲ್. ಬಟ್ ಇಲ್ಲಿ ಎಲ್ಲ ಒಂದು ಕಡೆಗೆ ನ್ಯಾಯ ಸತ್ತು ಹೋಗ್ತಾ ಇದೆಯಲ್ಲ ಅಂತ ಬೇಜಾರಾಗ್ತಾ ಇದೆ. ಎಷ್ಟೋ ಹೋರಾಟಗಾರರ ಮೇಲೆ ಕೇಸ್ ಹಾಕಿದ್ದಾರೆ, ಎಷ್ಟೋ ಯೂಟ್ಯೂಬ್ ಚಾನಲ್ ಮೇಲೆ ಕೇಸ್ ಹಾಕಿದ್ದಾರೆ, ಎಷ್ಟೋ ಜನರ ಮೇಲೆ ಇವತ್ತು ಸ್ಟೇ ಹಾಕೊಂಬಂದು ಕೇಸ್ ನಿಲ್ಸ್ಕೊಂಡಿದ್ದಾರೆ. ಯಾತಕ್ಕೆ ಬೇಕಾಗಿತ್ತು ಈ ಹರ್ಷೇಂದ್ರ ಹೆಗಡೆಗೆ? ಇಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಪೊಲೀಸ್ನವ್ರಿಗೂ ಗೊತ್ತಿದೆ, ಅಲ್ಲಿ ಜನಗಳಿಗೂ ಗೊತ್ತಿದೆ. ಬಟ್ ಇಲ್ಲಿ ನಾನು ಕೇಳ್ತಾ ಇರ್ತಕ್ಕಂಥದ್ದು, ಎನ್ಕ್ವೈರಿ ಅವ್ರನ್ನ ಯಾಕೆ ಮಾಡಲ್ಲ? ಮೇಲ್ಗಡೆಯಿಂದ ಉದುರು ಬಂದ್ಬಿಟ್ಟಿದಾರ? ಪ್ರಜಾಪ್ರಭುತ್ವದಲ್ಲಿ ದೇವಮಾನವ ಅಂತ ಇಲ್ವೇ ಇಲ್ಲ. ಇವತ್ತು ಸಂಘಟನೆಯವರು ಹೇಳ್ಕೊಂತಾರೆ ಸಂಸ್ಥಾಪಕ ಅಧ್ಯಕ್ಷ, ಸಂಸ್ಥಾಪಕ ಅಧ್ಯಕ್ಷ. ನಾನು ಅಧ್ಯಕ್ಷನೇ, ಸಂಸ್ಥಾಪಕ ಅಂತ ಹೇಳ್ಕೋಬೋದು ಅಷ್ಟೇ, ಸಂವಿಧಾನದಲ್ಲಿ ಏನಿಲ್ಲ. ಬಟ್ ಇಲ್ಲಿ ಸತ್ಯ ಯಾಕೆ ಕೇಳಲ್ಲ? ನಾನು ಹೇಳ್ತಾ ಇರ್ತಕ್ಕಂಥದ್ದು, ಯಾರೇ ಆಗಿರಲಿ ಪೊಲೀಸ್ ಸ್ಟೇಷನ್ಗಳಿರ್ತಕ್ಕಂಥದ್ದು ಸತ್ಯ ಅಸತ್ಯಗಳನ್ನು ತೋರಿಸ್ಬೇಕು. ಆದರೆ ಅವರು ಪರ ವಿರೋಧ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂತ ಹೇಳಿದ್ರೆ, ಈ ರೌಡಿ ಶೀಟರ್ಗಳನ್ನು ಗಡೀಪಾರು ಮಾಡುವಂಥ ಕೆಲಸ ಯಾರ್ದು? ನ್ಯಾಯವಾದಿಗಳದ್ದು ಅಥವಾ ನ್ಯಾಯಾಧೀಶರದ್ದು, ಜಡ್ಜಸ್ದು. ಬಟ್ ಇಲ್ಲಿ ನೋಡಿ, ಒಂದಕ್ಕೊಂದು ಲಿಂಕ್ ಹೆಂಗೆ ಹೋರಾಟಗಾರರ ಮೇಲೆ ಹಾಕ್ತಾರೆ ಈ ಪೊಲೀಸ್ನವರು ಅನ್ನೋದಕ್ಕೆ ಒಂದು ಉದಾಹರಣೆ. ತಹಸೀಲ್ದಾರರು, DYSP, inspector, sub inspector, ನೋಡಿ ಈ 4 ಜನ. ಅದರಲ್ಲಿ ಈ ಒಂದಕ್ಕೊಂದು ಲಿಂಕ್ ಯಾಕೆ ಅಂತ ನಾನು ಹೇಳ್ಬಿಡ್ತೀನಿ. ಸತ್ಯ ಕೇಳಬೇಕಾರ ಮೊದಲು ನಾವು ಎಲ್ಲಿಗೆ ಹೋಗ್ತೀವಿ? ಅರ್ಜಿ ಕೊಡಲಿಕ್ಕೆ ತಹಸೀಲ್ದಾರ್ ತಕ್ಕ ಹೋಗ್ತೀವಿ. ನಾವು ಅವ್ರಿಗೆ ಅಡ್ಜಸ್ಟ್ ಆಗಬೇಕು. ಅಡ್ಜಸ್ಟ್ ಆಗಲಿಲ್ವಾ ನೋಡಿ ಪ್ರೊಸೀಜರ್ ಹೆಂಗೆ ಸ್ಟಾರ್ಟ್ ಆಗುತ್ತೆ. ಇದು ಹೋರಾಟದ ಮನೋಭಾವ ಇರ್ತಕ್ಕಂಥ ವ್ಯಕ್ತಿಗಳ ಬಾಯಲ್ಲಿ ಬರಬೇಕಾಗಿರ್ತಕ್ಕಂಥ ಸತ್ಯ.
ಆ ಸ್ಟೇಷನ್ಗೆ ಅಂದರೆ ನಾವು ಯಾವ ಜಾಗದಲ್ಲಿರ್ತೀವಿ ಆ ಜಾಗದಿಂದ ಲಿಮಿಟ್ ಆ ಸ್ಟೇಷನಿಗೆ ಹೋಗ್ಬೇಕು. ಸ್ಟೇಷನ್ ಲಿಮಿಟಿಗೆ ಅರ್ಜಿ ಕೊಡಲಿಕ್ಕೆ ನಾವು ಇಂಥ ಕಡೆಗೆ ಹೋಗಿ ಹೋರಾಟ ಮಾಡ್ತೀವಿ, ಇಲ್ಲಿಂದ ಅಲ್ಲಿಗೆ ಪಾದಯಾತ್ರೆ ಮುಖಾಂತರ ಅಥವಾ ಘೋಷಣೆ ಮುಖಾಂತರ ಅಥವಾ ಇನ್ನೊಂದು ಮುಖಾಂತರ ಹೋಗ್ಬಿಟ್ಟು ನಾವು ಅವ್ರಿಗೆ ಮನವಿ ಕೊಡ್ತೀವಿ ಅಂತ ಸ್ಟೇಷನ್ಗೆ ಹೋಗಿ ಒಂದು ಲೆಟರ್ ಕೊಡಬೇಕು. ಆ ಲೆಟರ್ನ ಇಟ್ಕೊಂಡು ಅವ್ರು ನಮಗೆ ಒಂದಿಬ್ಬರು ಮೂವರು ಪೊಲೀಸರು ಕಳಿಸ್ತಾರೆ. ಅಂದರೆ ಜನಸಂಖ್ಯೆಗೆ ಅನುಗುಣವಾಗಿ ಪೊಲೀಸ್ನವ್ರನ್ನ ಕಳಿಸ್ತಾರೆ ಸ್ಪಾಟಿಗೆ. ಅಲ್ಲಿಂದ ಹೋರಾಟ ಮಾಡ್ಕೊಂಡು ಹೋಗಿ ಅಲ್ಲಿ ಕೊಡ್ತೀವಿ. ಅದಾದ ಮೇಲೆ ಪ್ರೊಸೀಜರ್ ಏನಿರುತ್ತೆ ಅದಾಗುತ್ತೆ. ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಇವನ್ನೆಲ್ಲವನ್ನು ತಡಾದ್ಕೊಂಡು ಮೇಲೆ ಹೋಗಬೇಕು. ಕಾರಣ ಏನಪ್ಪ ಅಂತ ಹೇಳಿದ್ರೆ ಸತ್ಯ.